ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ YUVARAJGOWDAMIRJI ಮಾತಾಡ್ತಿರೋದು. ಎಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. Love you. So ಸುದ್ದಿ ಆರಂಭ ಮಾಡೋಣ. ಈ ಸುದ್ದಿ ಬಹಳ ಭಯಂಕರವಾಗಿ ಹೊಸ ವರ್ಷದ ದಿವಸನೇ ಹೊರಬೀಳ್ತಾ ಇದೆ. ಸೊ ನೋಡ್ತಾ ಹೋಗಿ, ನಾನು ನಿಮ್ ಜೊತೆಗೆ ಅದನ್ನ ಚರ್ಚೆ ಮಾಡ್ತಾ ಹೋಗ್ತೀನಿ. ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ವಿಜಯಪುರದ ಹಿಂದೂ ಫೈರ್ ಬ್ರ್ಯಾಂಡ್, ಈ ಒಂದು ಫೈರ್ ಬ್ರ್ಯಾಂಡ್ ಅನ್ನ ಎರಡ್ ಸಾವಿರದ ಇಪ್ಪತ್ತೇಳರ ಒಳಗೆ ಏನ್ ಮಾಡ್ಬೇಕಾಗಿದೆ, ಜೈಲಿಗೆ ಹಾಕಬೇಕಾಗಿದೆ ಅಂತ ಸೊ ಈಗಾಗಲೇ ಸುದ್ದಿ ಕೇಳ್ತಿದೆ. ಏನಾದರೂ ಒಂದು ಕಾಯ್ದೆಗಳನ್ನ, ಹೊಸ ಹೊಸ ಕಾಯ್ದೆಗಳನ್ನ ತರೋದು, ಹೊಸ ಹೊಸ ಕಾಯ್ದೆಗಳನ್ನ ತಂದು ಆ ಕಾಯ್ದೆ ಅಡಿ ಯತ್ನಾಳ್ ಅವರನ್ನ ಸಿಕ್ಕಾಕಿಸಿ ಜೈಲುಗಟ್ಟಿಸುವುದು. ಈ ಪ್ಲಾನ್ ಯಾರ್ಯಾರ್ದಾಗ್ತಾ ಇದೆ, ಈ ಪ್ಲಾನಿಂಗ್ ಅನ್ನ ಯಾರ್ಯಾರು ಮಾಡ್ಕೊಳ್ತಾ ಇದ್ದಾರೆ, ಯಾಕೆ ಹೊಸ ಹೊಸ ಕಾಯ್ದೆಗಳು ಈಗ ಕರ್ನಾಟಕದಲ್ಲಿ ಅಪ್ಪಳಿಸ್ತಾ ಇವೆ, ಏನೇನ್ ಕಾನೂನನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ, ಯಾಕೆ, ಇವೆಲ್ಲದರ ಸಂಶಯ ಆಧಾರಿತವಾಗಿ ಇವತ್ತು ಈ ಒಂದು ವಿಚಾರ. ವಿಜಯೇಂದ್ರ ಮತ್ತು ಡಿ ಕೆ ಶಿವಕುಮಾರ್ ಆಪ್ತರು, ಅತ್ಯಾಪ್ತರು, ಬಹಳ ಬೇಕಾದವರು, ಬಹಳ ಕ್ಲೋಸ್ ಆಗಿರುವಂತ ಬಾಂಡಿಂಗ್ ಇರುವಂತ ಸ್ನೇಹಿತರು ಅಥವಾ ರಾಜಕೀಯ ಕುಚುಕುಗಳು ಅಂತಾನೆ ಹೇಳ್ಬೋದು ಆತಾ. ಸೊ ನೀವು ಕೇಳಿರ್ತೀರಿ, ಎಲ್ಲೋ ಒಂದು ಮಾಧ್ಯಮದ ಮುಂದೆ ಡಿ ಕೆ ಶಿವಕುಮಾರ್ ಸರಿ ಇಲ್ಲ ಅಂತ ವಿಜಯೇಂದ್ರ ಹೇಳೋದು, ವಿಜಯೇಂದ್ರ ಸರಿ ಇಲ್ಲ ಅಂತ ಡಿ ಕೆ ಶಿವಕುಮಾರ್ ಹೇಳೋದು, ಮತ್ತೆ ಆಮೇಲೆ ಮದುವೆ ಮಂಟಪದಲ್ಲಿ ಇಬ್ರು ಕೂಡ ಕುಚುಕುಗಳು ಸೇರ್ಕೊಂಡು ಡ್ಯಾನ್ಸ್ ಮಾಡೋದು. ಸೊ ಇದೆಲ್ಲ ನೀವು ನೋಡಿರ್ತೀರಿ. ಇದು ರಾಜಕೀಯ ಹಿನ್ನೆಲೆಯ ನೋಟ ಅಥವಾ ರಾಜಕೀಯ ಕಣ್ಣು ಮುಚ್ಚಾಲೆ ಆಟ. ನಿಮಗೆಲ್ಲರಿಗೂ ಕೂಡ ಇದು ನನಗಿಂತಲೂ ಬಹಳ ವಿಭಿನ್ನವಾಗಿ ತಿಳ್ಕೊಂಡಿರ್ತೀರಿ, ನನಗಿಂತಲೂ ಬಹಳ ವಿಭಿನ್ನವಾಗಿ ನಿಮಗೆ ಗೊತ್ತಿರುತ್ತೆ. ಆದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಎರಡ್ ಸಾವಿರದ ಇಪ್ಪತ್ತೇಳರ ಒಳಗೆ ಯಾಕೆ ಜೈಲುಗಟ್ಟಿಸೋದಕ್ಕೆ ಇಬ್ಬರ ಹರಸಾಹಸವೂ ಕೂಡ ನಡೆದಿದೆ ಅನ್ನುವಂಥದ್ದು ಸಂಚಲನ ಮೂಡಿಸಿದೆ. ಕಾರಣ, ಬಸನಗೌಡ ಪಾಟೀಲ್ ಯತ್ನಾಳ್ ಬಿಜೆಪಿಯಿಂದ ಉಚ್ಚಾಟನೆ ಆದಂತ ಶಾಸಕ. ಆದ್ರೆ ಆ ಶಾಸಕರು ಈಗ ಯಾವುದೇ ಬೆಂಬಲ ಅಥವಾ ಯಾವುದೇ ಪಕ್ಷದ ಬೆಂಬಲವಿಲ್ಲ, ಕೇವಲ ಇರುವುದು ಜನರ ಬೆಂಬಲ.
ಜಾಗೃತಿ ನಮ್ಮಂತವರಲ್ಲಿ ಅಷ್ಟೇ ಅಲ್ಲ, ನಿಮ್ಮಲ್ಲಿ ಜಾಗೃತಿ ಮೂಡಾಕತ್ತೈತಿ. ಇದು ಅತ್ಯಂತ ಖುಷಿ ವಿಚಾರ. ಇನ್ಮ್ಯಾಗ ಯಾವುದೇ ಸ್ಟೇಜ್ ಮೇಲೆ ತಿಳ್ಕೊರಿ, ನೀವು ಅಶ್ಲೀಲ ಸಂಗೀತವನ್ನು ಹಾಡಿದ್ರೆ take it for granted, case register ಮಾಡ್ತೀವಿ.
ಜನರ ಬೆಂಬಲದಿಂದ ಎಲ್ಲವೂ ಸಾಧ್ಯ. ಆದರೆ ಕಾನೂನಿನ ಮೊರೆಯಿಂದ ತಪ್ಪಿಸಿಕೊಳ್ಳುವುದಕ್ಕೆ ಸಾಧ್ಯ ಇಲ್ಲ ಅನ್ನೋದು ಡಿ ಕೆ ಶಿವಕುಮಾರ್ ಅವರಿಗೆ ಗೊತ್ತು.
ಇಂಥಲ್ಲೇ ಎಂತಹ ಅಶ್ಲೀಲ ಸಂಗೀತವನ್ನು ಹಾಡಿದ್ರು ಅಂತ ನಮಗೆ ಹೇಳಿ, ಆಯೋಜಕರನ್ನ ಮೊದಲು ಮಾಡಿ ಹಾಡದವರ ಮೇಲೆ ಆ ಹಾ ಬರ್ದಾನ ಹುಡುಕೈತೆ ಮೊನ್ನೆ ಬಹುನಲ್ಲ ಏನಾಯ್ತಲ್ಲ ಅವನ ಹೆಸರು.
ಸೊ ಹಾಗಾಗಿ ಹೊಸ ಹೊಸ ಲೆಕ್ಕ ಕೆಲವು ಎರಡ್ ಸಾವಿರದ ಇಪ್ಪತ್ತೇಳರ ಒಳಗೆ ಏನಾದರೂ ಯತ್ನಾಳ್ರವರನ್ನ ಜೈಲುಗಟ್ಟಿಸದಿದ್ದರೆ ಆತಂಕ ಏನೇನಿರಬಹುದು ಬಿ ಎಸ್ ವೈ ಯಡಿಯೂರಪ್ಪನವರಿಗೆ ಮತ್ತು ಬಿ ಎಸ್ ವೈ ವಿಜಯೇಂದ್ರ ಅವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ. ಯತ್ನಾಳ್ ಹೊಸ ಪಕ್ಷ ಎರಡ್ ಸಾವಿರದ ಇಪ್ಪತ್ತೇಳರ ಒಳಗೆ ನಿರ್ಮಿ ನಿರ್ಮ ನಿರ್ಮಿಸಲು ಕಾಯ್ತಿದ್ದಾರೆ. ಅಂದ್ರೆ ಜೆ ಸಿ ಬಿ ಪಾರ್ಟಿ ಅಂತ ಏನ್ ಹೇಳ್ತಾರಲ್ಲ, ಇದನ್ನ ಅವ್ರು ಕಟ್ಟಲೇಬೇಕಂತ ನಿರ್ಧಾರ ಮಾಡಿದ್ರೆ ಎರಡ್ ಸಾವಿರದ ಇಪ್ಪತ್ತೇಳರೊಳಗೆ ಅದನ್ನ ಒಂದು ಸಿದ್ಧತೆ ಪಡಿಸ್ಕೊಳ್ತಾರೆ. ಆ ಸಿದ್ಧತೆ ಅಲೆಗೂ ಮುನ್ನವೇ ಅವರನ್ನ ಜೈಲಿನೊಳಗೆ ಇರಿಸಬೇಕು. ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಯಾವುದೇ ಇವರಿಗೆ ಹೊಡೆತಗಳು ಬೀಳಬಾರದು. ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ನಡೀತಿರಬೇಕಾದ್ರೆ ಯತ್ನಾಳ್ ಜೈಲಿನಲ್ಲಿರಬೇಕು. ಯಾವುದೇ ರೀತಿಯಾದಂಥ ಪಕ್ಷ ಮತ್ತು ಇನ್ನೊಂದು ಮತ್ತೊಂದು ನಡೀತಿರಬಾರದು ಅಂತ ಹರಸಾಹಸವನ್ನ ಈತ ಪಡ್ತಾ ಇರುವಂಥದ್ದು. ಶಿಕ್ಷೆ ಆಗಬೇಕು, ಅದು ಆಗಬೇಕು, ಇದು ಆಗಬೇಕು, ಒಟ್ಟಲ್ಲಿ ಬೇರೆ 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 ರೂಲ್ಸ್ಗಳನ್ನ ತಂದು ಯತ್ನಾಳ್ ಮೇಲೆ ಈಗ ಟೋಟಲ್ ಎಷ್ಟು ಕೇಸ್ ಇದೆ ಅಂತಂದ್ರೆ, ಎಷ್ಟು ಕೇಸನ್ನ ಮಾಡಿಸಿದ್ದಾರೆ ಅಂದ್ರೆ ಎಪ್ಪತ್ತೊಂಬತ್ತು ಕೇಸ್ ಪ್ರಕರಣ ದಾಖಲಾಗಿದೆ. ಎಪ್ಪತ್ತೊಂಬತ್ತು ವಿವಾದಾತ್ಮಕ ಹೇಳಿಕೆ, ಯುದ್ಧದ ಅಲೆ, ಸುಮಾರು ರೀತಿಯ ಅಶ್ಲೀಲ ಮಾತುಗಳು, ಈ ರೀತಿ ವಿಚಾರವನ್ನ ಇಟ್ಕೊಂಡು ಎಪ್ಪತ್ತೊಂಬತ್ತು ಕೇಸ್ಗಳನ್ನ ದಾಖಲು ಮಾಡಿದ್ದಾರೆ ಬಸನಗೌಡ ಪಾಟೀಲ್ ಯತ್ನಾಳ್ರ ಮೇಲೆ. ಸೊ ಈಗ ಎಪ್ಪತ್ತೊಂಬತ್ತು ಕೇಸ್ನಿಂದ ಅವರು ಹೋಗ್ತಾರೆ, ನ್ಯಾಯಾಲಯದ ಮೊರೆ ಹೋಗ್ತಾರೆ, ಬೇಲ್ ತಗೊಳ್ತಾರೆ, ಮತ್ತೆ ಆಚೆ ಬರ್ತಾರೆ. ತಮ್ಮದಷ್ಟು ಪವರಿ ಪವರಿಸಂ ಉಪಯೋಗಿಸ್ಕೊಳ್ತಾರೆ. ಹಿಂದೂ ಫೈರ್ ಬ್ರ್ಯಾಂಡದ ಬಸನಗೌಡ ಪಾಟೀಲ್ ಅವರು ಮತ್ತೆ ಹೊರಗಡೆ ಬರ್ತಾರೆ. ಆದ್ರೆ ಈಗ ಸಿಕ್ಕಾಕ್ಸ್ತಿರುವಂತಹ ಒಂದು ದೊಡ್ಡ ಪ್ರಕರಣದಲ್ಲಿ ಏನದು ಗಲಭೆ. ಈ ಗಲಭೆಯ ಪ್ರಕರಣದಲ್ಲಿ ಅಥವಾ ಒಂದು ಸಮುದಾಯವನ್ನ ಅಥವಾ ಒಂದು ಧರ್ಮವನ್ನ ನಿಂದನೆ ಮಾಡ್ತಿದ್ದಾರೆ ಯತ್ನಾಳ್. ಎಲ್ಲರಿಗೂ ಭಾರತದಲ್ಲಿ ಅವರವರೇ ಆದ ಧರ್ಮ ಇದೆ, ಅವರವರ ಧರ್ಮದಲ್ಲಿ ಅವರು ಬದುಕಲಿಕ್ಕೆ ಅರ್ಹರು, ಅವರ ಧರ್ಮ ಅವರ ಪ್ರತೀಕ, ಅದನ್ನ ಒಬ್ಬ ವ್ಯಕ್ತಿ ಹೀಯಾಳಿಸುವುದು ತಪ್ಪು ಅನ್ನುವ ಮೂಲಕ ನ್ಯಾಯಾಲಯದ ಕಟಕಟೆಯ ಮುಂದೆ ಈ ಒಂದು ವಾದಗಳನ್ನ ಮಾಡ್ತಾ ಯತ್ನಾಳನ್ನ ಒಳಗಡೆ ಹಾಕಿಸುವ ಲೆಕ್ಕಾಚಾರವನ್ನ ಹೂಡಿದ್ದಾರೆ D K what B S Y Vijayendra. ಈ ಲೆಕ್ಕಾಚಾರ ತಲೆ ಕೆಳಗಾಗತ್ತಾ ಅಥವಾ ಅವರ ಕೈ ಹಿಡಿಯತ್ತಾ ಅಂತ ಯೋಚನೆ ಮಾಡ್ತಾ ಇದ್ರೆ, ಯತ್ನಾಳ್ ಬಹಳ ಬಲಶಾಲಿಯಾಗಿದ್ದು ಪಕ್ಷದ ಅನಿವಾರ್ಯತೆ ಯತ್ನಾಳ್ ಅವರಿಗಿಲ್ಲ. ಆದ್ರೆ ಪಕ್ಷಕ್ಕೆ ಯತ್ನಾಳ್ ಅನಿವಾರ್ಯತೆ ಆಗುವ ಸನ್ನಿವೇಶ ಒದಗ್ತಾ ಇದೆ. ಹಿಂದುತ್ವದ ಜನಗಳ ಒಂದು ಶಕ್ತಿ ಅಪಾರವಾಗಿ ಗುರುತಿಸ್ಕೊಳ್ತಾ ಇದೆ. ಈಗ ಹಿಂದೂ ಅಂತ ಬಂದಾಗ ಅಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಸಿಎಂ ಇರಬೇಕು ಅನ್ನುವ ಕೂಗು ಕೇಳಿ ಬರ್ತಾ ಇದೆ. ವಿಜಯೇಂದ್ರ ಸೊ ಬೇಕಾಗಿಲ್ಲ ಅನ್ನುವ ನಿಟ್ಟಿನ ಉತ್ತರಗಳು ಅಥವಾ ಜನರ ಪ್ರತಿಕ್ರಿಯೆಗಳು ಅವಲಂಬಿತವಾಗ್ತಾ ಇದೆ. ಸೊ ಹಾಗಾಗಿ ಈ ಯತ್ನಾಳ್ರವರನ್ನ ಹೇಳಿದ್ನಲ್ಲ, ಎರಡ್ ಸಾವಿರದ ಎಷ್ಟು ಸಾರಿ ಎರಡ್ ಸಾವಿರದ ಇಪ್ಪತ್ತೇಳು ಇಪ್ಪತ್ತೇಳರ ಒಳಗೆ ಇವರನ್ನ ಒಳಗೆ ಹಾಕಿಸ್ಬೇಕು. ಆಗದೇ ಇದ್ರೆ ಯತ್ನಾಳ್ ಬಲಶಾಲಿ ಆಗ್ತಾರೆ, ಹೊಸ ಪಕ್ಷ ಕಟ್ಟಲೂಬಹುದು, ಇಲ್ಲ ಬಿಜೆಪಿಗೆ ಅನಿವಾರ್ಯವಾಗಿ ಕೂಡ ನಿಲ್ಲಬಹುದು. ಡಿ ಕೆ ಮತ್ತು ಬಿ ಎಸ್ ವೈ ಗುಪ್ತ ಚರ್ಚೆಗಳು ಈ ಒಂದು ವಿಚಾರವಾಗಿ ಬಹಳ ಸಲ ನಡೆದಿವೆ ಅನ್ನುವಂಥದ್ದು ಕೂಡ ಚರ್ಚೆ ಮತ್ತು ಮಾಹಿತಿಗಳು ಸಿಕ್ಕಿವೆ. ಆದ್ರೆ ಒಂದು ವಿಚಾರ ಬಹಳ ಸ್ತಬ್ಧವಾಗಿ ನಿಮ್ಗೆ ಹೇಳ್ತೀನಿ. ಏನು, ಬಸನಗೌಡ ಪಾಟೀಲರ ಮೇಲೆ ಎಪ್ಪತ್ತೊಂಬತ್ತು ಕೇಸ್ ಪ್ರಕರಣ ದಾಖಲಾಗಿದೆ. ಬೇಲ್ ಮೇಲೆ ಬರ್ತಾರೆ, ಕೇಸ್ ಬಂದಾಗ ಕೋರ್ಟ್ ನ್ಯಾಯಾಲಯಕ್ಕೆ ಹೋಗ್ತಾರೆ, ಬೇಲ್ ತಗೊಂಡು ಆಚೆ ಬರ್ತಾರೆ.
ಬೇಲ್ ತಗೊಂಡು ಆಚೆ ಬರ್ತಾರೆ, ಮತ್ತೆ ಇವರ ಮೇಲೆ ಕೇಸ್ ಪ್ರಕರಣ ದಾಖಲಾದ ಮೇಲೆ ಮತ್ತೆ ಬೇಲ್ ತಗೊಂಡು ಹೊರಗೆ ಬರ್ತಾರೆ ಅಂತ ಬಿ ಎಸ್ ವೈ ವಿಜಯೇಂದ್ರ ಅವ್ರಿಗೂ ಗೊತ್ತು, ಡಿ ಕೆ ಶಿವಕುಮಾರ್ ಅವ್ರಿಗೂ ಗೊತ್ತು. ಆದ್ರೆ ಬೇಲ್ ಸಿಗದೇ ಇರ್ತಕ್ಕಂತಹ ಇಕ್ಕಟ್ಟಿಗೆ ಸಿಕ್ಕಾಕ್ಸ್ಬೇಕು. ಎರಡ್ ಸಾವಿರದ ಇಪ್ಪತ್ತೇಳರಿಂದ ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೂ ಕೇವಲ ಕಾನೂನು ಚೌಕಟ್ಟು ಮತ್ತದರ ಜೊತೆಗೆ ಮನೆಯಿಂದ ಕೋರ್ಟಿಗೆ, ಕೋರ್ಟಿಂದ ಮನೆಗೆ ಯತ್ನಾಳ್ ಯಾವಾಗಲೂ ಕೂಡ ರನ್ನಿಂಗ್ ಮಾಡ್ತಾ ಇರಬೇಕು. ಒಂದು ಬಾರಿ ಜೈಲಲ್ಲೂ ಕೂಡ ಹೋಗಬೇಕು. ಹೀಗಾಗಬೇಕಾದ್ರೆ ಯಾವ ಪ್ರಕರಣ ದಾಖಲಾಗಬೇಕು, ಯಾವ್ಯಾವ ಪ್ರಕರಣಗಳನ್ನ ಈ ಡಿ ಕೆ ಶಿವಕುಮಾರ್ ಮತ್ತೆ ಬಿ ಎಸ್ ವೈ ಯಡಿಯೂರಪ್ಪನವರು ಎತ್ತಿಕೊಳ್ಬೇಕು ಅನ್ಕೊಳ್ತಿದ್ದಾರೆ. ಇದು ಬಹಳ ಮಹತ್ವದ ಸುದ್ದಿ. ಯಾಕಂದ್ರೆ ಯತ್ನಾಳ್ರವರಿಗೆ ಹೊಸ ಪಕ್ಷ ಕಟ್ಟಲಿಕ್ಕೆ ಸಮಯ ಸಿಗಬಾರ್ದು, ಹಾಗೆ ಈ ರಾಜ್ಯದಲ್ಲಿ ಪ್ರವಾಸ ಮಾಡಲಿಕ್ಕೆ ಸಮಯ ಸಿಗಬಾರ್ದು, ಹೇಗಾದ್ರೂ ಮಾಡಿ ಜೈಲಿನ ಇಕ್ಕಟ್ಟಿನಲ್ಲಿ ಇವರು ಸಿಕ್ಕಾಕೊಳ್ಬೇಕು. ಈ ಉದ್ದೇಶ ಬಿ ಎಸ್ ವೈ ಯಡಿಯೂರಪ್ಪನವರ ಪುತ್ರ B S Y Vijayendra, D K Shivakumar ಕನಕಪುರದ ಬಂಡೆ ಲೆಕ್ಕಾಚಾರವನ್ನ ಇಟ್ಕೊಂಡು ಕುಳಿತಿರುವಂತ ಲೆಕ್ಕಾಚಾರ. ಸೊ ಈ ಲೆಕ್ಕಾಚಾರದ ಹಿಂದೆ ಇನ್ನು ಯತ್ನಾಳ್ ಯಾವ್ಯಾವ ರೀತಿ ಫೈಟ್ ಅನ್ನ ಮಾಡಬಹುದು ಅಂತ ನೋಡ್ತಾ ಹೋಗೋದಾದ್ರೆ, ಯತ್ನಾಳ್ ಹಿಂದುತ್ವದ ಜನಗಳ ಬೆಂಬಲ ಅಪಾರವಾಗಿದ್ದು ಹೊಸ ಪಕ್ಷವನ್ನ ಕಟ್ಟಲಿಕ್ಕೂ ಕೂಡ ಯಾವುದೇ ಹಿಂಜರಿಯುವಂತಿಲ್ಲ ಅನ್ನುವ ಭಾವನೆಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಇದ್ದಾರೆ. ಇನ್ನು ಯಾವುದೇ ಕೇಸ್ ಹಾಕಿದ್ರೂ ಕೂಡ ನಾನು ಹೊರಗಡೆ ಬಂದೇ ಬರ್ತೀನಿ ಅನ್ನುವ ಒಂದು ನಂಬಿಕೆ ಮತ್ತು ಬಲವಾದ ಶಕ್ತಿ ಬಲದಿಂದ ಅವರು ಮನಸ್ಸಿನಲ್ಲಿ ಇಟ್ಕೊಂಡಿದ್ದಾರೆ. ಇನ್ನೊಂದು, ಏನೇ ಆದರೂ ಕೂಡ ನನ್ನನ್ನ ಹಿಂದುತ್ವ ಜನಗಳು ಕೈ ಬಿಡೋದಿಲ್ಲ ಮತ್ತು ರಾಜ್ಯದಲ್ಲಿ ಈ ಹಿಂದೂ ಅಂತಕ್ಕಂಥ ಎಲ್ಲ ಹಿಂದೂಗಳು ಕೂಡ ಬಿ ಎಸ್ ವೈ ವಿಜಯೇಂದ್ರ ಅವರನ್ನು ಒಪ್ಪಿಕೊಳ್ಳೋದಿಲ್ಲ, ನನ್ನನ್ನ ಅವರು ಎಂದೂ ಕೂಡ ಬೇಡ ಅಂತ ಹೇಳೋದಿಲ್ಲ ಅನ್ನುವ ನಂಬಿಕೆ ಈ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗಿದೆ. ಹಾಗಾಗಿಯೇ ಅವರು ಎಲ್ಲ ಕಡೆಯೂ ಕೂಡ ಪ್ರವಾಸ ಮಾಡ್ತಾ ಅಥವಾ ಎಲ್ಲ ಕಡೆ ಕೂಡ ಚರ್ಚೆಗೆ ಗ್ರಾಸ ಮಾಡ್ತಾ ಎಲ್ಲ ಕಡೆಯೂ ಕೂಡ ಅವರು ಅಡ್ಡಾಡ್ತಾ ಇರೋದು, ಎಲ್ಲ ಫಂಕ್ಷನ್ ಭಾಷೆಗಳಲ್ಲೂ ಕೂಡ ಒಂದಿಷ್ಟು ಭರ್ಜರಿ ಮಾತುಗಳನ್ನು ಮಾತಾಡ್ತಾರೆ. ಹಾಗಾದ್ರೆ ಇವರು ಸಕ್ಸಸ್ ಆಗ್ತಾರಾ ಡಿ ಕೆ ಶಿವಕುಮಾರ್ ಮತ್ತು ಬಿ ಎಸ್ ವೈ ವಿಜಯೇಂದ್ರ ಅಂತ ಕೇಳಿದ್ರೆ, ಸಕ್ಸಸ್ ಅನ್ನೋದು ಅವ್ರು ಹೇಗೆ ರೆಡಿ ಮಾಡ್ಕೊಳ್ತಿದ್ದಾರೆ ಅಂದ್ರೆ, ಯತ್ನಾಳ್ ಯಾವ್ಯಾವ ಕೇಸಿನಲ್ಲಿ ಸಿಕ್ಕಾಕೊಳ್ಬಹುದು ಅಂತಹ ಕಾಯ್ದೆಗಳನ್ನ ಹೊಸದಾಗಿ ತರ್ತಾ ಇದ್ದಾರೆ. ಸೊ ಹೊಸದಾಗಿ ತಂದು ಹೇಗಾದ್ರೂ ಜೈಲು ಗಟ್ಟಿಸಲೇಬೇಕು ಅನ್ನುವ ಹೊಸ ಹೊಸ ಪ್ಲಾನ್ಗಳನ್ನ ಮಾಡ್ಕೊಳ್ತಿದ್ದಾರೆ. ಕಾದು ನೋಡಬೇಕು, ಯತ್ನಾಳ್ ಇವರು ಹಾಕುವ ಬಲೆಯಿಂದ ಬಚಾವಾಗಿ ತಮ್ಮ ಸ್ವಂತ ಶಕ್ತಿಯ ಬಲದ ಆಧಾರದ ಮೇಲೆ ಹೊಸ ಪಕ್ಷ ಕಟ್ತಾರ, ಇಲ್ಲ ಇವರ ಹಿಂದುತ್ವದ ಶಕ್ತಿಯನ್ನ ನೋಡಿ ಭಾರತೀಯ ಜನತಾ ಪಾರ್ಟಿ ಇವರನ್ನು ವಾಪಸ್ ಕರೆದು ನೀನೇ ಸಿ ಎಂ ಅಂತ ಹೇಳ್ತಾರ.
ಅದು ಬಹುತೇಕ ಆಗದ ಮಾತು. ಸೊ ಬಹುತೇಕ ಯಾವ ಯಾವ ರೀತಿಯ ಲೆಕ್ಕಾಚಾರವನ್ನ ಡಿ ಕೆ ಶಿವಕುಮಾರ್ ಮತ್ತು ಬಿ ಎಸ್ ವೈ ಯಡಿಯೂರಪ್ಪನ ಮಗ ವಿಜಯೇಂದ್ರ ಮತ್ತು ಈ ಯತ್ನಾಳ್ರವರ ವಿರೋಧಿ ಬಣ ರೆಡಿ ಹೇಗೆ ಆಗ್ತಾ ಇದೆ, ಯತ್ನಾಳ್ ಯಾವ ರೀತಿ ಅದಕ್ಕೆ ಟಕ್ಕರ್ ಕೊಡ್ಲಿಕ್ಕೆ ರೆಡಿ ಆಗ್ತಿದ್ದಾರೆ, ಯಾವ ರೀತಿಯ ಯಾವುದೇ ಕೇಸ್ಗಳು ಬಿದ್ದರೂ ಕೂಡ ಅದರ ಜೊತೆಗೆ ಫೈಟ್ ಮಾಡಿ ಬೇಲ್ ಮೇಲೆ ಆಚೆ ಬಂದೇ ಬರ್ತೀನಿ ಅನ್ನುವ ತಮ್ಮ ಶಕ್ತಿಯ ಆಧಾರದ ನಂಬಿಕೆಯ ಮೇಲೆ ಯತ್ನಾಳ್ ಇವತ್ತು ಸ್ಟೇಜ್ಗಳ ಮೇಲೆ ಮಾತನಾಡ್ತಾರೆ. ಅರ್ಥ ಆಯ್ತಾ? ಸುಮ್ಮನೆ ಎಲ್ಲರೂ ಸ್ಟೇಜ್ ಮೇಲೆ ಮಾತನಾಡಲ್ಲ, ಅಥವಾ ವೇದಿಕೆ ಇದೆ ಅಂತ ಎಲ್ಲರೂ ಬಾಯಿಗೆ ಬಂದಂಗೆ ಮಾತನಾಡಲ್ಲ. ಯತ್ನಾಳ್ ಶಕ್ತಿ ಮತ್ತು ಯತ್ನಾಳ್ಗಿರುವ ಯುಕ್ತಿ ಮತ್ತು ಯತ್ನಾಳ್ ರಾಜಕೀಯ ರಾಜಕೀಯ ಒಂದು ವಾತಾವರಣದಲ್ಲಿ ಚಾಣಾಕ್ಷತನದ ಬಲ ಇವೆರಡೂ ಕೂಡ ಯತ್ನಾಳ್ಗಿದೆ. ಸೊ ಹಾಗಾಗಿ ಬಾಯಿಗೆ ಬಂದಂತೆ ಮಾತನಾಡಿದ್ರು ಅರ್ಥಗರ್ಭಿತವಾದಂಥ ಮಾತುಗಳನ್ನ ಯತ್ನಾಳ್ ಮಾತಾಡ್ತಿರ್ತಾರೆ. ಈಗ ಈ ಯತ್ನಾಳ್ಗೆ ಹಾಕ್ತಾರ ಬೇಲಿ, ಆದ್ರೂ ಕಾದು ನೋಡ್ಬೇಕಿದೆ. ಯತ್ನಾಳ್ ಜಿಗಿದು ಈ ಬೇಲಿಯನ್ನ ಹರಿದು ಅವರ ಹೊಸ ಪಕ್ಷ ಕಟ್ಟಿ ರಾಜ್ಯದಲ್ಲಿ ಅಪ್ಪಳಿಸ್ತಾರ ಅನ್ನೋದು ಕೂಡ ಕಾದು ನೋಡ್ಬೇಕಿದೆ. ಮತ್ತಷ್ಟು ರಾಜಕೀಯ ಸುದ್ದಿಯೊಂದಿಗೆ ಭೇಟಿ ಮಾಡ್ತೀನಿ, ಅಥವಾ ಇನ್ನೊಂದು ಯಾವುದಾದ್ರೂ ಸುದ್ದಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಕಾಯ್ದಾರಿ. Thank you so much. ಮತ್ತೊಮ್ಮೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಈ ವೀಕ್ಷ ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೆ. ಆ ನಿಮ್ಮ ಬದುಕಿನ ಒಂದು ಬಾಳಿನಲ್ಲಿ ಎಲ್ಲರೂ ಕೂಡ ಖುಷಿಯಾಗಿರಿ, ನಗ್ತಾ ಇರಿ, ನಿಮ್ಮ ಆಸೆಗಳು ನೆರವೇರಲಿ. Thank you so much.